Back to Sona Chandu YouTube channel. ತುಂಬ ದಿನಗಳಾಯ್ತಲೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ದಿನ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇವತ್ತಿಂದ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೊಂದು ಬ್ಲಾಗ್ನ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಿ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡೋದನ್ನ ಮಾತ್ರ ಮರಿಬೇಡಿ. ಈಗ ತಾನೇ ಕೂದಲಿಗೆ ಎಣ್ಣೆ ಹಚ್ಚಿದ್ದೀನಿ, ಇನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡಬೇಕು. ಇವತ್ತು ಯಾವ ಬ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಮುಂದೆ ಹೇಳ್ತೀನಿ. ಕೊನೆವರೆಗೂ ವೀಡಿಯೋನ ನಾವು ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ವೀಡಿಯೋನ ನೋಡಿ. ನನ್ನ ಮಗಳು ಮಲಗಿದ್ದಾಳೆ, ಅವಳು ಎದ್ದೈತ್ಲೆ ಅವಳಿಗೆ ಸ್ನಾನನ ಮಾಡಿಸ್ಬಿಟ್ಟು ರೆಡಿ ಮಾಡಬೇಕು. ಅವಳು ಎದ್ದೊಳಷ್ಟೊತ್ತಿಗೆ ನಾನು ನನ್ನ ಇನ್ನು ಅವಳೆದ್ರೆ ನಾನು ರೆಡಿ ಆಗೋಕ್ಕಾಗೋದಿಲ್ಲ. ಅವಳು ಎದ್ದೊಳಷ್ಟೊತ್ತಿಗೆ ನಾನು ಸ್ನಾನನ ಮುಗಿಸ್ಬಿಟ್ಟು ನಾನು ರೆಡಿನ ಆಗಬೇಕು. ಅವಳಿಗೆ ನಿದ್ದೆ ಮಾಡ್ತಾಯಿದ್ದಾಳೆ, ಅವಳು ಚೆನ್ನಾಗಿ ನಿದ್ದೆ ಮಾಡಲಿ. ಚೆನ್ನಾಗಿ ನಿದ್ದೆ ಮಾಡೈತ್ಲೆ ಅವಳನ್ನ ಎದ್ದೊಳಿಸ್ಬಿಟ್ಟು ಅವಳನ್ನ ರೆಡಿ ಮಾಡ್ತೀನಿ. ಅವಳಿಗೂ ಸ್ನಾನನ ಇನ್ನೂ ಮಾಡಿಸಿಲ್ಲ, ಸ್ನಾನ ಮಾಡಿಸ್ಬೇಕು. ನಾನು ಅಷ್ಟೊತ್ತಿಗೆ ನೀಟಾಗಿ ಸ್ನಾನ ಮಾಡಿಕೊಂಡು ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಯಾವ vlog ಮಾಡ್ತಾಯಿದ್ದೀನಿ ಅಂತ ಕೊನೆವರೆಗೂ ನೋಡಿ. ನನ್ನ ಮಗಳು ಯಾವ ರೀತಿ ಕಾಣ್ತಾಳೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ನನ್ನ ಮಗಳು ತುಂಬ ಸಿಂಪಲಾಗಿ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಕೊನೆವರೆಗೂ ವೀಡಿಯೋನ ನೋಡಿ. ಇವಾಗ ಟೈಮ್ ಬಂದು ಮೂರು ಗಂಟೆ ಆಗೈತೆ. ಮೂರು ಗಂಟೆ ನಾವು ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಪಾಪುಗೆ ಊಟ ಎಲ್ಲ ಆಯಿತು. ಊಟ ಎಲ್ಲ ಚೆನ್ನಾಗಿ ಮುಗೀತು. ಇನ್ನು ಆಗಲೇ ಟೈಮ್ ಮೂರು ಗಂಟೆ ಆಗೈತೆ. ಎರಡು ಗಂಟೆ ಅಷ್ಟೊತ್ತಿಗೆಲ್ಲ ಊಟ ನಮ್ಮದು ಮುಗೀತು. ನಂದು ನನ್ನ ತಂಗಿದೆಲ್ಲ ಊಟ ಆಯಿತು. ನನ್ನ ತಂಗಿನೂ ಅಷ್ಟೇ ಪಾಪುನ ಆಟ ಆಡಿಸ್ತಾ ಇದ್ದಾಳೆ. ಇನ್ನು ನನ್ನ ಮಗಳು ಎದ್ದೇಳೋಷ್ಟೊತ್ತಿಗೆ ನಾನು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ನಾನ ಮಾಡೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗಳೇ ಎದ್ಬಿಟ್ಟು ಈಗ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ನಾನ ಮಾಡಬೇಕು. ಇನ್ನು ನಾನೇ ಫಸ್ಟ್ ಸ್ನಾನ ಮಾಡಿದರೆ ನಾನು ತುಂಬ ಗಲೀಜಾಯ್ತಿದ್ದೆ. ಅಂದರೆ ಪಾಪುಗೆ ಸ್ನಾನ ಮಾಡಿಸೋದ್ರಿಂದ ನಾನೇ ಪಾಪುಗೆ ಸ್ನಾನ ಮಾಡಿಸೋದು. ಹಾಗಾಗಿ ನಾನು ಬಟ್ಟೆ ಎಲ್ಲ ತೇವಾಯ್ತಿತ್ತು. ಈಗ ಹೆಂಗೋ ಇವಳಿಗೂ ಸ್ನಾನ ಮಾಡಿಸ್ಬಿಟ್ಟು ಹಾಗೆ ಆರಾಮಾಗಿ ನಾನು ರೆಡಿ ಆಗ್ಬೋದು. ಚಿನ್ನಮ್ಮ ಮೇಡಮ್ಮವ್ರು ಎಚ್ಚರ ಆಗೋದ್ರು, ಬೇಗ ಬೇಗ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು. ಟೀ ಬಂಗಾರ ಈಗ ಇವಳಿಗೆ ಫಸ್ಟ್ ಸ್ನಾನನ ಮಾಡಿಸ್ಬಿಟ್ಟು ಅವಳಿಗೆ ರೆಡಿ ಮಾಡಿಬಿಟ್ಟು ನಾನು ಆರಾಮಾಗಿ ರೆಡಿ ಆಗ್ಬೋದು. ನೋಡೋಣ ಬನ್ನಿ ಯಾವ ರೀತಿ ಕಾಣಿಸ್ತೀನಿ ಅಂತ. ಆಯಿತು, ನನ್ನ ತಂಗಿ ರೆಡಿನೂ ನನ್ನ ಪಾಪು ರೆಡಿನೂ ಆಯಿತು. ನನ್ನ ಪಾಪು ದೇವಸ್ಥಾನಕ್ಕೆ ಹೋಗೋಳೆ. ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ನನ್ನ ಮಗಳೂ ಅಷ್ಟೇ ತುಂಬ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಅವಳು ಇಲ್ಲೇ ದೇವಸ್ಥಾನದ ಹತ್ರ ಹೋಗಿದ್ದಾಳೆ, ಅಲ್ಲೇ ಅವಳನ್ನ ತೋರಿಸ್ತೀನಿ.
ಬೇಗ ಬೇಗನೆ ರೆಡಿಯಾದೆ. ಪಾಪುನ ಪಾಪು ಬೇಗ ಬೇಗ ಎದ್ಬಿಟ್ಲಲ್ಲ, ಹಾಗಾಗಿ ನಾನು ಬೇಗ ಚ ರೆಡಿ ಆಗೋಕ್ಕಾಗಲಿಲ್ಲ. ಅವಳ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಬನ್ನಿ ಮುಂದೆ ಹೋಗೋಣ.
ನಮ್ಮನೆ ಇರೋ ನಮ್ಮನೆ ಪಕ್ಕ ಇರೋ ದೇವಸ್ಥಾನಕ್ಕೇ ಬಂದು ಏನಕ್ಕೆ ಬಂದಿದ್ದೀವಿ ಅಂತ ಗೊತ್ತಿಲ್ಲ ಅಲ್ವಾ ನಿಮಗೆ? ಇವತ್ತು ನನ್ನ ಮಗಳಿಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ. ನಾವು ಬಂದು ನಾಲ್ಕು ನಾಲ್ಕು ನಾಲ್ಕೂವರೆ ತಿಂಗಳಿಗೆ ಕಿವಿನ ಚುಚ್ಚಿಸ್ತಾ ಇರೋದು. ಹಾಗಾಗಿ ಫಸ್ಟು ನಮ್ಮನೆ ಪಕ್ಕ ಇರೋ ದೇವಸ್ಥಾನಕ್ಕೇ ಪೂಜೆ ಮಾಡಿಸ್ಬಿಟ್ಟು ಅಲ್ಲೇ ಕಿವಿನ ಚುಚ್ಚೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೇ ಬಂದು ದೇವಸ್ಥಾನದಲ್ಲೇ ಕಿವಿ ಚುಚ್ಚಿಸೋಣ ಅಂದ್ಕೊಂಡು. ಇನ್ನು ನಮ್ಮ ಮನೆ ಪಕ್ಕ ಇರೋ ದೇವಸ್ಥಾನನ ನಾವೇ ಪೂಜೆ ಮಾಡೋದು. ನಮ್ಮಪ್ಪ ಇಲ್ಲಾಂದರೂ ಐದು ಐದಾರು ವರ್ಷದವಿಂದ ನಾವೇ ಪೂಜೆ ಮಾಡ್ತಾಯಿರೋದು. ನಮ್ಮಪ್ಪ ಫಸ್ಟೆಲ್ಲ ನಾವು ಪೂಜೆ ಮಾಡ್ತಾಯಿದ್ದೋ, ನಾವು ಮೆಚ್ಚಡ ಐತ್ಲೆ ಒಳಗಡೆ ಹೋದು. ನಮ್ಮ ಮೂಗೂರು ತಿಬ್ಬಾದೇವಿ ತುಂಬ ಪವರ್ಫುಲ್ ದೇವರು. ನಾವು ನಾನು ಒಂದು ಕಷ್ಟ ಅನ್ಸಿದ್ರು ಸುಧಾ ನಾನು ಪಟ್ ಅಂತ ನಾನು ನಂಬೋದು ಅಂದರೆ ನಮ್ಮ ಮನೆ. ಇದುವರೆಗೂ ನಾನು ಏನೇನಂತ ಎಲ್ಲ ಅಂದ್ಕೊಂಡು ಈ ತಾಯಿನ ಬೇಡ್ಕೊಂಡಿದ್ದೀನಿ, ಅದೆಲ್ಲ ತುಂಬ ಬೇಗ ಆಗಿದೆ. ಮತ್ತು ಇನ್ನು ಮುಂದೆ ನನ್ನ ನಾನೊಂದು ಬೇಡಿಕೆನ ಇಟ್ಟಿದ್ದೀನಿ ನನ್ನ ತಾಯಿಗೆ, ಆದಷ್ಟು ಬೇಗ ಅದನ್ನು ಫಲಿಸ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎಲ್ಲರಿಗೂ ಪೂಜೆ ಎಲ್ಲ ಆಯಿತು, ಆದಷ್ಟು ಬೇಗ ಪೂಜೆ ಎಲ್ಲ. ಇನ್ನು ಬಂದವ್ರಿಗೆಲ್ಲ ಎಲೆ ಅಡಿಕೆ ಅರಿಶಿನ ಕುಂಕುಮನ ಕೊಟ್ಟು, ಅರಿಶಿನ ಕುಂಕುಮನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮನ ಕೊಟ್ಬಿಟ್ಟು ಹಾಗೆ ಎಲೆ ಅಡಿಕೆನೂ ಕೊಟ್ಟು, ಇನ್ನು ಪಾಪುಗೆ ಆದಷ್ಟು ಬೇಗ ಕಿವಿನ ಚುಚ್ಚಬೇಕಲ್ವ, ಹಾಗಾಗಿ ಬಂದವ್ರಿಗೆ ಫಸ್ಟ್ ಅರಿಶಿನ ಕುಂಕುಮನ ಕೊಟ್ಬಿಟ್ಟು, ನನ್ನ ಮಗ ನಾನು ಇಕ್ಕತ್ತೀನಿ ಅಂತ ಹೇಳ್ಬಿಟ್ಟು ಅವನು ಇಕ್ಕತ್ತಾ ಇದ್ದ. ಇನ್ನು ಮಕ್ಕಳು ಏನೋ ಒಂದು ಒಂದು ಪುಟ್ಟ ಕೆಲಸ ಮಾಡಿದ್ರೂ ಅವ್ರ ಮುಂದೆ ನಮಗೆ ತುಂಬ ಖುಷಿ ಅಂತ ಅನಿಸುತ್ತೆ. ಇನ್ನು ಪೂಜೆ ಎಲ್ಲ ನಮ್ಮ ಪೂಜೆ ಮಾಡ್ತಾಯಿದ್ರು ಅಪ್ಪ. ಇನ್ನು ನಾನು ಎಲ್ಲ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮನ ಕೊಟ್ಟಾಯಿತು. ಅಮ್ಮ ನಾವು ಪೂಜೆ ಮಾಡೋದ ಅಂತ ಹೇಳ್ದ ನನ್ನ ಮಗ. ಹಾಗಾಗಿ ಅವನ್ನ ನನ್ನ ಜೊತೆಲೇ ಕರ್ಕೊಂಡು ಅವನ ಜೊತೆನೇ ಪೂಜೆನ ಮಾಡಿದೆ. ನನ್ನ ಮಗನ ಜೊತೆ ಒಂದೊಂದು ಕ್ಷಣನೂ ಕಳೆಯೋದು ನನಗೆ ತುಂಬ ಖುಷಿ ಅಂತ ಅನಿಸುತ್ತೆ. ಯಾಕಂತಂದರೆ ಅವ್ನು ಮಾತಾಡೋ ಮಾತಿರ್ಬೋದು, ಅವನು ನನ್ನ ಜೊತೆ ನಡ್ಕೊಳ್ಳೋ ರೀತಿ ಇರ್ಬೋದು, ಆಗ ಅದೆಲ್ಲ ನನಗೆ ತುಂಬ ಖುಷಿ ಕೊಡುತ್ತೆ. ಇನ್ನು ನಮ್ಮಮ್ಮ ಮನೆಯಮ್ಮ ತಾಯಿಗೆ ಪೂಜೆನ ಸಲ್ಲಿಸಾಯಿತು. ಆ ತಾಯಿನ ಕೇಳ್ಕೊಂಡೆ, ನನ್ನ ಮಗಳಿಗೆ ಸ್ವಲ್ಪ ನೋವಾಗಲಿ ಅಂತ. ನನ್ನ ಮಗಳಿಗೆ ಸ್ವಲ್ಪ ನೋವಾದರೂ ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತೆ ಅಂತ ಅನಿಸ್ತಾಯಿತ್ತು. ಫಸ್ಟಿಗೆ ಕಿವಿನ ಚುಚ್ಚೋಕ್ಕೆ ಯಾವ ಯಾವ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ರೆ ಹೆಣ್ಮಗು ಅಲ್ವಾ, ಆ ಕಡೆ ಈ ಕಡೆ ಆದರೆ ಮುಂದೆ ಯಾವಾಗಲೂ ಓಲೆ ಇಕ್ಕೋಬೇಕಲ್ವ ಹೆಣ್ಮಕ್ಳು, ಹಾಗಾಗಿ ಆ ಕಡೆ ಈ ಕಡೆ ಆದರೆ ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ಕುಂಕುಮದಲ್ಲಿ ಕರೆಕ್ಟಾಗಿ ಎರಡು ಕಿವಿಗೂ ಒಂದು ಸಮ ಬರೋ ರೀತಿ ಮಾರ್ಕನ್ನ ಮಾಡ್ಕೋತಾಯಿದ್ರು. ಕರೆಕ್ಟಾಗಿ ಮಾರ್ಕ್ ಐತ್ಲೆ ಕಿವಿನ ಚುಚ್ಚೋಣ ಅಂತ ಅಂದ್ಕೊಂಡು ಕಾ ಎಲ್ಲರನ್ನೂ ಕೇಳಿದ್ರು, ಕರೆಕ್ಟಾಗಿ ಐತಾ ಮಾರ್ಕು, ಕರೆಕ್ಟಾಗಿ ಮಧ್ಯದಲ್ಲಿ ಐತಾ ಅಂತ ಅಂತ ಹೇಳ್ಬಿಟ್ಟು ಎರಡು ಸೈಡು ಮಾರ್ಕನ್ನ ಮಾಡಿದ್ರು ಮಾರ್ಕನ್ನ ಮಾಡಿದ್ರು. ಇನ್ನು ಬಂದವರು ಅಷ್ಟೇ, ನಮ್ಮ ಮನೆ ಅಕ್ಕಪಕ್ಕ ಜನ ಅಲ್ವಾ, ಎಲ್ಲ ತುಂಬ ಫ್ರೆಂಡ್ಲಿಯಾಗಿದ್ದರು. ಅವರು ಅಷ್ಟೇ ಪಾಪುಗೆ ನೋವಾದಾಗ ತುಂಬಾ ಸಮಾಧಾನ ಮಾಡಿದ್ರು. ನಾವು ಹೋದ ವರ್ಷ ಅಂದರೆ ನನ್ನ ಮಗನಿಗೆ ಕಿವಿನ ಚುಚ್ಚಿಸಿದಾಗ ನಾವು ಈ ರೀತಿ ದೇವಸ್ಥಾನದ ಹತ್ರ ಏನೂ ಕಿವಿನ ಚುಚ್ಚಿಸ್ಲಿಲ್ಲ, ಹೊರ್ಗಡೆ ಹೋಗಿದ್ದು. ಹೊರ್ಗಡೆ ಸೇಟುಗಳ ಹತ್ರ ಹೋಗಿ ಸೇಟು ಅವ್ರು ಆರಾಮಾಗಿ ಕೊಂಡ್ಲಲ್ಲೇ ಚುಚ್ಚಿಬಿಡ್ತಾರಲ್ವ. ಈ ಸತಿ ಫಸ್ಟು ತೊಟ್ಟನ್ನ ಇಕ್ಬಿಟ್ಟು ಆಮೇ ಆಮೇಲಿಂದ ಕೊಂಡ್ಲನ್ನ ನುಲ್ಸೋಣ ಅಂತ ಅಂದ್ಕೊಂಡು ಮನೆ ಹತ್ರನೇ ಫಸ್ಟು ತೊಟ್ಟನ್ನ ಇಕ್ತು. ನನ್ನ ಮಗನಿಗೂ ಅಷ್ಟೇ, ಹೊರಗಡೆ ಅಲ್ವಾ ಚುಚ್ಚಿಸಿದ್ದು, ಒಂದೇ ಸತಿ ಕೊಂಡ್ಲಲ್ಲಿ ಚುಚ್ಚಿಸ್ಬಿಟ್ಟು ಅಲ್ಲೇ ನೀಟಾಗಿ ನುಲ್ಸ್ಕೊ ಬಂದಿದ್ದು. ಅಲ್ಲೋಗಿ ಫಸ್ಟ್ ಟೈಮು ಕ ಕಿವಿನ ಚುಚ್ಚಿಸಿದಾಗ ಒಂದು ಸಿಹಿ ಮಾಡ್ಕೊಂಡು ಹೋಗಿರಲಿಲ್ಲ, ಏನೂ ಮಾಡ್ಕೋಗಿರಲಿಲ್ಲ. ತುಂಬ ಬೇಜಾರು, ತುಂಬಾ ಬೇಜಾರಂತ ಅನಿಸ್ತಾಯಿತ್ತು. ಏನಂದರೆ ಫಸ್ಟ್ ಟೈಮ್ ಅಲ್ವಾ ನನ್ನ ಮಗನಿಗೆ ಕಿವಿ ಚುಚ್ಚಿಸಿದ್ದು, ಏನೂ ಗೊತ್ತಾಗಿರಲಿಲ್ಲ. ಒಂದು ಕೊಬ್ಬರಿನ ತೊಗೊಂಡೋಗಿರಲಿಲ್ಲ, ಬೆಲ್ಲ ಏನೂ ತಗೋಗಿರಲಿಲ್ಲ, ಹಂಗೆ ಚುಚ್ಚಿಸ್ಬಿಟ್ಟು ಹಂಗೆ ಬಂದು ಒಬ್ರಿಗೂ ಸಿಹಿನೂ ಹಂಚಲಿಲ್ಲ ಕಿವಿ ಚುಚ್ಚಿಸಿದ ಖುಷಿಗೆ. ಹಾಗಾಗಿ ಈ ವರ್ಷ ನಾನು ಈ ಇವಾಗಾದರೂ ನನ್ನ ಮಗಳಿಗೆ ಇಲ್ಲೇ ಎಲ್ಲರ ಮಧ್ಯನ ಕಿವಿ ಚುಚ್ಚಿಸೋಣ ಅಂತ ಅಂದ್ಕೊಂಡು ಇಲ್ಲಿ ನಮ್ಮ ಮನೆ ಪಕ್ಕ ದೇವಸ್ಥಾನದಲ್ಲಿ ಕಿವಿನ ಚುಚ್ಚಿಸ್ತಾ ಇದ್ದೀವಿ. ಅವಳು ಅಷ್ಟೇ ತುಂಬ ಅಳ್ತಾಯಿದ್ಲು. ಅವಳು ಅಳೋ ಪ್ರತಿ ಕ್ಷಣವೂ ನನಗೆ ತುಂಬ ಅಂದರೆ ತುಂಬ ನೋವಾಯ್ತಾಯಿತ್ತು. ಅವಳಿಗೆ ಎಷ್ಟು ನೋವಾಯ್ತೈತೋ ಬಿಡ್ತಾ ಬಿಟ್ಟಿತೋ ಗೊತ್ತಿಲ್ಲ, ನನಗಂತೂ ತುಂಬಾ ಅಳು ಬರ್ತಾಯಿತ್ತು. ಒಂದು ಹೆಣ್ಮಗುಗೆ ಅಂತ ಒಂದು ಒಡವೆ ಅಂತ ಹಾಕಿದ್ರೆ ಅದು ಮೊದಲು ಓಲೆ ಓಲೆನೇ ಕಿವಿ ಓಲೆನೇ ಆಗಿರ್ತದೆ ಅಲ್ವಾ. ಫಸ್ಟು ಚಿನ್ನ ಅಂತ ಧರ್ಸೋದೇ ಅದು ಕಿವಿ ಓಲೆ. ಒಂದು ಹೆಣ್ಮಗು ಇರ್ಬೋದು, ಗಂಡು ಮಗು ಇರ್ಬೋದು. ಹಾಗಾಗಿ ಆ ಕ್ಷಣನ ಇದೊಂದು ದಿನ ಕಷ್ಟಪಟ್ಟರೆ ನನ್ನ ಮಗಳು ಮುಂದೆ ಯಾವ ರೀತಿನಾರ ಓಲೆ ಹಾಕೋಬೋದು ಅಂತ ಅನ್ಕೋತಾ ಇದ್ದೆ. ಹಾಗಾಗಿ ಇಬ್ಬರು ಎಲ್ಲ ಸಮಾಧಾನನೇ, ತುಂಬ ಚೆನ್ನಾಗಿ ಸಮಾಧಾನನ ಮಾಡ್ತಾಯಿದ್ರು. ಹಾಗಾಗಿ ಅಷ್ಟು ಕಷ್ಟ ಅಂತ ಅನಿಸ್ಲಿಲ್ಲ. ಪಾಪುನೂ ಅಷ್ಟೇ ತುಂಬ ಅಡುಗೆನ ಮಾಡಿದ್ರೆ ಅವ್ರಿಗೆ ನೋವು ಅಂತ ಅನ್ಸೋದಿಲ್ಲ ಅಲ್ವಾ. ಸುತ್ತ ಅಡುಗೆನ ಮಾಡೋದ್ರಿಂದ ಅವಳಿಗೆ ಅಷ್ಟೇನು ನೋವು ನೋವಿರೋದು ಅಷ್ಟು ಕಂಡು ಬರ್ತಾ ಇರಲಿಲ್ಲ. ನನಗೆ ಅನಿಸ್ತಾಯಿತ್ತು, ನಾನು ಹೋದ ಸತಿ ನನ್ನ ಮಗನಿಗೆ ಯಾವ ರೀತಿ ಚುಚ್ಚಿಸಿದೆ ಆ ರೀತಿಯೇ ಚುಚ್ಚಿಸಿದರೆ ಆಗೋದಲ್ಲಪ್ಪ, ಒಂದೇ ಸತಿ ಕೊಂಡ್ಲಲ್ಲಿ ಚುಚ್ಚಿಸಿದ್ರೆ ನೋವು ಅಷ್ಟು ಕಮ್ಮಿ ಅನಿಸ್ತಾಯಿತ್ತು ಅವಳಿಗೆ. ಅಲ್ಲೇ ಸ ಕೊಂಡ್ಲನ್ನ ಚುಚ್ಚಿಸೋದ್ರಿಂದ ಅಲ್ಲೇ ನುಲ್ದು ಬಿಡೋದ್ರಲ್ವ, ಹಾಗಾಗಿ ಅಲ್ಲೇ ಚುಚ್ಚಿಸಿದ್ರೆ ಆಗೋದಲ್ವಪ್ಪ ಅಂತ ಅನ್ಕೋತಾ ಇದ್ದೆ. ಇನ್ನೊಂದು ಸೈಡು ಎಲ್ಲರ ಮಧ್ಯೆ ಚುಚ್ಚಿಸಿ ಎಲ್ಲರಿಗೂ ಸಿಹಿ ಹಂಚಿಬಿಟ್ಟು ಕೊಡೋದ್ರಿಂದ ಇನ್ನೂ ತುಂಬ ಖುಷಿ ಅಂತ ಅನಿಸುತ್ತೆ ಅಂತ ನನಗೆ ಒಂಥರ ಅದೃಷ್ಟ ಅಂತಲೇ ಹೇಳ್ಬೋದು. ಏನೋ ನಾನು ತುಂಬ ಅಂದರೆ ತುಂಬ ದೇವ್ರನ್ನ ಬೇಡ್ಕೊಂಡಿದ್ದೀನಿ, ದೇವರೇ ಹೆಣ್ಣು ಪಾಪು ಆದರೆ ಸಾಕು ಕಣಪ್ಪ ಅಂತ. ಅದೇ ರೀತಿ ದೇವರು ನನಗೆ ಒಂದು ಹೆಣ್ಣು ಪಾಪುನೂ ಕೊಟ್ಬಿಟ್ಟ. ಹೆಣ್ಣು ಪಾಪು ಆಗಿದ್ದು ನನಗೆ ಎಷ್ಟು ಖುಷಿ ಅಂತ ಅಂದರೆ, ನನಗೆ ಹೆಣ್ಣಿರ್ಬೋದು ಗಂಡಿರ್ಬೋದು, ಆದರೆ ನನಗೆ ಒಂದು ಸ್ವಲ್ಪ ಹೇಳ್ಬೇಕಂದ್ರೆ ಹೆಣ್ಣು ಪಾಪುನೇ ಇಷ್ಟ. ನಾವು ಹೊರ್ಗಡೆ ಹೋದಾಗ ಹುಡು ಗಂಡು ಮಕ್ಕಳು ಬಟ್ಟೆನ ನೋಡೋದ್ಕಿಂತ ಹೆಣ್ಮಕ್ಳು ಪುಟ್ಟ ಪುಟ್ಟ ಫ್ರಾಕು, ಪುಟ್ಟ ಪುಟ್ಟ ಶೂ, ಅವ್ರಿಗೆ ಹಾಕುವಂತಹ ಅಪ್ಪು ಕ್ಲಿಪ್ಪು ಇವೆಲ್ಲ ನೋಡಿದ್ರೆ ಏನೋ ಒಂಥರ ಖುಷಿ. ಹೆಣ್ಣು ಪಾಪು ಇದ್ದರೆ ಎಷ್ಟು ಚೆನ್ನಾಗಿರ್ತದಲ್ವ, ಎಷ್ಟು ಚೆನ್ನಾಗಿ ರೆಡಿ ಮಾಡ್ಬೋದಲ್ವ ಅನ್ನೋ ಖುಷಿ ಇರ್ತಿತ್ತು. ನನಗೆ ಮೊದಲನೇ ಸಾರಿ ಗಂಡು ಪಾಪು ಆದಾಗಲೂ ಅನ್ಕೋತಾ ಇದ್ದೆ, ಓ ನನಗೆ ಹೆಣ್ಣು ಪಾಪು ಆಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ಈ ಬ ಪುಟ್ಟ ಪುಟ್ಟ ಫ್ರಾಕೆಲ್ಲ ತಗೊಂಡು ಹಾಕ್ಬೋದಿತ್ತಲ್ವ ಅಂತ ಅನಿಸ್ತಾಯಿತ್ತು. ಅದೇ ರೀತಿ ನನ್ನ ಮಗಳು ಆಗಿದ್ದೀಗ ನನಗೆ ತುಂಬ ಅಂದರೆ ತುಂಬಾ ಖುಷಿ. ಅವಳಿಗೆ ಇವಾಗ ಒಂದು ಸೈಡ್ ಕಿವಿನ ಚುಚ್ಚಾಯಿತು. ಈ ನನ್ನ ಮಗ ಅಂದರೆ ಎಷ್ಟು ಅಳ್ತಾ ಇದ್ದ ಅಂದರೆ, ನನ್ನ ತಂಗಿಗೆ ಏನೋ ಮಾಡ್ತಾಯಿದ್ದಾರೆ ಅಂತ ನನ್ನ ಮಗ ಪಾಪ ನನ್ನ ಬ ನನ್ನ ಪಕ್ಕ ಬಂದು ಬಂದು ಅಳ್ತಾ ಇದ್ದ. ಅಮ್ಮ ಪಾಪ ಪುನರ್ವಿ ಪುನರ್ವಿ ಅಮ್ಮ ಚುಚ್ಚಿಸ್ಬೇಡ, ಕಿವಿ ಚುಚ್ಚಿಸ್ಬೇಡ ಅಂತ ಹೇಳ್ತಾ ಇದ್ದ. ಮಕ್ಳಿಗೆ ಎಷ್ಟು ಬೇಗ ಗೊತ್ತಾಗುತ್ತೆ ಅಲ್ವಾ, ಕರುಳು ಬಳ್ಳಿ ಅನ್ನೋದು ಸುಮ್ಮನೆ ಅಲ್ಲ ಅಲ್ವಾ. ಅವಳ ತಂಗಿಗೆ ಒಂಚೂರು ನೋವಾದರೂ ಅವ್ನಿಗೆ ಎಷ್ಟು ಎಷ್ಟು ಅಡುಗೆನ ಮಾಡ್ತಿದ್ದ ಅಂತಂದರೆ, ಅವಳ ತಂಗಿನ ಅವನು ಎಷ್ಟು ತುಂಬ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೋತಾ ಇದ್ದ.
ಪಾಪ ಅಳಬೇಡ ಪುನರ್ವಿ, ಪುನರ್ವಿ ಅಳಬೇಡ ಅಂತ ಅಂತ ಇದ್ದ. ನನಗಂತೂ ತುಂಬ ಖುಷಿಯಾಗೋಯ್ತು ಆ ಟೈಮಲ್ಲಿ. ನನ್ನ ಮಗ ಎಷ್ಟು ಬೇಗ ಎಲ್ಲನೂ ಅರ್ಥ ಮಾಡ್ಕೊತಾನೆ, ನನ್ನ ತಂಗಿಗೆ ಏನೋ ಮಾಡ್ತಾಯಿದ್ದಾರೆ ಅಂತ ಎಷ್ಟು ಬೇಗ ಅರ್ಥ ಮಾಡ್ಕೊಂಡ ಅಂತ ಅಂದ್ಕೊಂಡೆ. ಇನ್ನು ಪಾಪುಗೆ ಕಿವಿ ಎರಡು ಸೈಡ್ ಚುಚ್ಚಾಯಿತು. ಇನ್ನು ಅವಳನ್ನ ಬೇಗ ಅಡುಗೆನ ಮಾಡಿದ್ರೆ ಅಷ್ಟು ನೋವು ಬರೋದಿಲ್ಲ. ಹಾಗೆ ಸ್ವಲ್ಪ ಹಾಲು ಕುಡ್ಸೋದ್ರಿಂದ ಸಮಾಧಾನ ಆಯ್ತಾಳೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ಹಾಲನ್ನ ಕುಡ್ಸೋಣ ಅಂತ ಹೋದೆ. ಇನ್ನು ಬಂದವ್ರಿಗೆಲ್ಲ ಎಲೆ ಅಡಿಕೆ ಕೊಬ್ಬರಿ ಸಕ್ಕರೆನ ಕೊಡ್ತಾಯಿದ್ರು. ನಮ್ಮ ಮನೆ ಪಕ್ಕ ಅಕ್ಕಪಕ್ಕ ಯಾರಿದ್ರು ಅವರು ಅವ್ರು ಬಂದಿರೋರ್ಗೆ ಮಾತ್ರ ಕೊಬ್ಬರಿ ಸಕ್ಕರೆನ ಹಂಚಿದ್ದು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ನನ್ನ ಮಗಳಿಗೆ ಕಿವಿ ಚುಚ್ಚಿಸಿದ್ದು. ಇನ್ನು ನನ್ನ ಮಗ ನನ್ನ ತನ್ನ ತಂಗಿನ ಎಷ್ಟು ಚೆನ್ನಾಗಿ ನೋಡ್ಕೊತಾನೆ ಅನ್ನೋ ಖುಷಿ ನನಗಿನ್ನೂ ಜಾಸ್ತಿ ಆಯಿತು. ಒಂಚೂರು ನನ್ನ ತನ್ನ ತಂಗಿಗೆ ನೋವಾದ ತಕ್ಷಣ ಎಷ್ಟು ಪಾಪ ಪುನರ್ವಿ ಅಳ್ತಾ ಇದ್ದಾಳೆ ಅಮ್ಮ, ಪುನರ್ವಿ ಅಳ್ತಾ ಇದ್ದಾಳೆ ಅಂತ ಅಂದಾಗ ನನ್ನ ಮಗ ಮುಂದೆ ನನ್ನ ತಂಗಿ ತನ್ನ ತಂಗಿನ ತುಂಬ ಚೆನ್ನಾಗಿ ನೋಡ್ಕೊತಾನೇನೋ ಅನ್ನೋ ಖುಷಿ ಇತ್ತು. ಇನ್ನು ಬಂದವ್ರಿಗೆಲ್ಲ ನಮ್ಮ ಮನೆ ಅಕ್ಕಪಕ್ಕ ಜಾಸ್ತಿ ಚಿಕ್ಕ ಚಿಕ್ಕ ಮಕ್ಕಳಿರೋದ್ರಿಂದ ಅವ್ರ ಜೊತೆ ಆಟಾಡೋಕ್ಕೆ ನನ್ನ ಮಗನಿಗೆ ತುಂಬ ಖುಷಿ.
ಮಾಡಿದ್ದು ತುಂಬಾ ಖುಷಿ ಆಯಿತು. ನಮ್ಮನೆ ಪ್ರಿನ್ಸಸ್ ಈ ರೀತಿ ಚೆನ್ನಾಗಿ ಕ್ಯೂಟಾಗಿ ರೆಡಿಯಾಗಿದ್ದಾಳೆ. ಯಾವ ರೀತಿ ಕಾಣ್ತಾ ಇದ್ದಾಳೆ ನನ್ನ ಮಗಳು ಕಮೆಂಟ್ ಮಾಡಿ. ಬಾಯ್.